ನಮಸ್ತೆ ಫ್ರೆಂಡ್ಸ್, ಪ್ಯೂರ್ಲಿ ಹ್ಯಾಂಡ್ಮೇಡ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿ ಹಬ್ಬದ ದುರ್ಗೆಯ ಮೂರನೆಯ ರೂಪ ಚಂದ್ರಘಂಟ. ಯುದ್ಧ ಭಂಗಿಯಲ್ಲಿ ಸಿಂಹದ ಮೇಲೆ ಕುಳಿತಿರುವ ಚಂದ್ರಘಂಟಳು ಕೈಯಲ್ಲಿ ಖಡ್ಗ, ತ್ರಿಶೂಲ, ಬಿಲ್ಲು ಮತ್ತು ಗದೆ ಹಿಡಿದಿರುತ್ತಾಳೆ. ಅವಳ ಹಣೆಯ ಮೇಲೆ ಗಡಿಯಾರದ ಆಕಾರದಲ್ಲಿ ಅರ್ಧಚಂದ್ರನಿದ್ದಾನೆ. ಆದ್ದರಿಂದ ಅವಳನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಹಾಗೆ ನಿಮಗೆ ಮತ್ತೊಂದು ವಿಶೇಷತೆ, ಹೊಂಬಾಳೆ ಕಂಬದ ಕಳಸಕ್ಕೆ ಬಳಸಲಾಗುವ ಹೊಸ ರೀತಿಯ ವಸ್ತ್ರ. ಈಗ ಮತ್ತೊಂದು ಹೊಸ ಡಿಸೈನ್ ಸಣ್ಣ ಮಕ್ಕಳ ಉಡುಪು, ಅದೇ ಎಷ್ಟು ನೋಡಲು ಎಷ್ಟು ಚಂದ. ಅದು ಧೋತಿ ಡಿಸೈನ್ ಮತ್ತು ಕುರ್ತಾ ಡಿಸೈನ್. ಈಗ blouse front neck design, back neck design, back design, sleeves design. ಅದೇ ರೀತಿ ನವರಾತ್ರಿ ಮೂರನೇ ದಿನ ಬಣ್ಣ ರಾಯಲ್ ಬ್ಲೂ ಬಟ್ಟೆ ಧರಿಸಿ ನಿಮ್ಮ ಇಷ್ಟಾರ್ಥ ಸಿದ್ಧಿಸಲು ಒಂದು ಮಂತ್ರ 108 ಬಾರಿ ಜಪಿಸಿ ನಿಮ್ಮ ಇಷ್ಟಾರ್ಥ ಸಿದ್ಧಿಸುತ್ತದೆ. ಚಂದ್ರಘಂಟ ದೇವಿ ಮಂತ್ರ. ಏಂ ಶ್ರೀಂ ಶಕ್ತಿಯೈ ನಮಃ. ಚಂದ್ರಘಂಟ ದೇವಿ ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ ಚಂದ್ರಘಂಟ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಮುಂದೆ ಬರುವ ವಿಡಿಯೋ ಹೊಸ ವಿಶೇಷ ತಿಳಿಸಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪ್ಲೀಸ್ ಶೇರ್ ಮಾಡಿ.